ವರ್ಷದಲ್ಲಿ ಒಮ್ಮೆ ತೆರೆಯುವ ಹಾಸನದ ಹಾಸನಾಂಬ ದೇವಸ್ಥಾನದ ರಹಸ್ಯವೇನು? ಇಲ್ಲಿಯ ದೇವಿಗಿರುವ ಶಕ್ತಿ ಏನು? 12ನೇ ಶತಮಾನದಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ ಎಂಬ ಇತಿಹಾಸವಿದ್ದು, ಹೊಯ್ಸಳ ಕಾಲದ ದೇವಸ್ಥಾನ ನಿರ್ಮಾಣವನ್ನು ಹೊಂದಿದೆ. ಹಾಗಾಗಿಯೇ ಇಲ್ಲಿರುವ ಕುಸುರಿ ಕೆಲಸಗಳು ಹಾಗೂ ಸಾಂಸ್ಕೃತಿಕ ಕಲಾ ವೈಭವದ ಅದ್ಭುತವಾದ ಮೆರುಗನ್ನು ಕಣ್ತುಂಬುವಂತೆ ಮಾಡುತ್ತದೆ. ಕರ್ನಾಟಕದ ಹಾಸನದ ಮಧ್ಯಭಾಗದಲ್ಲಿರುವ ಹಾಸನಾಂಬ ದೇವಸ್ಥಾನ ರಹಸ್ಯ ಹಾಗೂ ಮಹತ್ವಪೂರ್ಣ ಐತಿಹಾಸಿಕ ಮಹತ್ವವನ್ನು ಒಳಗೊಂಡಿದೆ. ಶಕ್ತಿ ದೇವತೆಗೆ ಮೀಸಲಾಗಿರುವ ಈ ದೇವಸ್ಥಾನವು ಅಪಾರವಾದ ಭಕ್ತ ಸಮೂಹವನ್ನು ಹೊಂದಿದ್ದು, ಹಾಸನಾಂಬ ದೇವಸ್ಥಾನಕ್ಕೆ ವಿಶ್ವಾದ್ಯಂತವಿರುವ ಭಕ್ತರು ಭೇಟಿ ನೀಡುತ್ತಾರೆ. ಇಲ್ಲಿರುವ ದೇವರಿಗೆ ನಗುತ್ತಿರುವ ಅಮ್ಮ ಎಂಬ ಅನರ್ಥನಾಮವೂ ಇದ್ದು, ಶಕ್ತಿ ದೇವತೆ ನಗುತ್ತಾ ಭಕ್ತರಿಗೆ ಅಭಯ ಹಸ್ತವನ್ನು ನೀಡುತ್ತಾರೆ. ಹಾಸನಾಂಬ ದೇವಸ್ಥಾನದ ಇನ್ನೊಂದು ಮಹತ್ವದ ಅಂಶವೆಂದರೆ ದೀಪಾವಳಿಯ ಸಮಯದಲ್ಲಿ ಒಂದು ವಾರ ಮಾತ್ರವೇ ದೇವಸ್ಥಾನಕ್ಕೆ ಪ್ರವೇಶ ಲಭ್ಯವಿರುತ್ತದೆ. ಈ ಸಮಯದಲ್ಲಿ ದೇವರ ದರ್ಶನ ಮಾಡುವುದು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಗೆ ಕಾರಣವಾಗುತ್ತದೆ ಎಂಬ ನಂಬಿಕೆ ಇರುವುದರಿಂದ ಸಾಕಷ್ಟು ಜನರು ಈ ಸಮಯದಲ್ಲೇ ದೇವರ ದರ್ಶನಕ್ಕೆ ಆಗಮಿಸುತ್ತಾರೆ. ವರ್ಷದ ಉಳಿದ ದಿನಗಳು ದೇವಸ್ಥಾನವು ಮುಚ್ಚಿರುತ್ತದೆ. ಹಾಗೆಯೇ ದೇವರಿಗೆ ದೀಪ ಹಚ್ಚಿ ಅಕ್ಕಿ, ನೀರು, ಹೂವನ್ನು ಹಾಗೆಯೇ ಬಿಡಲಾಗುತ್ತದೆ. ಈ ದೇವಸ್ಥಾನದ ಇನ್ನೊಂದು ಐತಿಹಾಸಿಕವೆಂದರೆ ದೇವಸ್ಥಾನದ ಬಾಗಿಲು ತೆರೆಯುವ ಸಮಯದಲ್ಲಿ ದೇವರಿಗೆ ಹಚ್ಚಿದ ದೀಪ, ಅಕ್ಕಿ, ಹೂವು, ನೀರು ತಾಜಾತನದಿಂದ ಕೂಡಿರುತ್ತದೆ. ದೀಪ ಕೂಡ ನಂದದೆ ಹಾಗೇ ಉರಿಯುತ್ತಿರುತ್ತದೆ. ಹೂವು ಕೂಡ ಬಾಡಿರುವುದಿಲ್ಲ. ಇದುವೇ ಭಕ್ತರಲ್ಲಿ ದೇವರ ಮೇಲಿನ ನಂಬಿಕೆಯನ್ನು ಹೆಚ್ಚಿಸಿದ್ದು, ಮೂಢನಂಬಿಕೆಯನ್ನು ಮೀರಿದ ಭಕ್ತರು ಶಕ್ತಿಯಾಗಿ ಮೂಡಿಬಂದಿದೆ. ಇನ್ನು ಸಿದ್ದೇಶ್ವರ ಸ್ವಾಮಿಯ ನೆಲೆವೀಡು. ದೇವಸ್ಥಾನದ ಒಳಭಾಗದ ವಿನ್ಯಾಸ ಕೂಡ ಸಾಂಪ್ರದಾಯಿಕವಾಗಿದ್ದು, ದೇವಸ್ಥಾನದಲ್ಲಿ ಸಿದ್ದೇಶ್ವರ ಸ್ವಾಮಿ ಕೂಡ ನೆಲೆಗೊಂಡಿದ್ದು ಲಿಂಗ ರೂಪದಲ್ಲಿ ಕಾಣಸಿಗುತ್ತದೆ. ಹಾಸನಾಂಬ ದೇವಸ್ಥಾನ ತನ್ನದೇ ಐತಿಹಾಸಿಕವನ್ನು ಒಳಗೊಂಡಿದ್ದು, ನಂದಾದೀಪ ಅಥವಾ ತುಪ್ಪದ ದೀಪ, ತುಪ್ಪ ಸ್ವಲ್ಪವೂ ಕಡಿಮೆಯಾಗದೆ ದೀಪವು ಉರಿಯುವಂತೆ ಮಾಡುತ್ತದೆ. ಇನ್ನು ದೇವರಿಗೆ ಸಮರ್ಪಿಸಿದ ಅನ್ನ ನೈವೇದ್ಯ ಕೂಡ ಸ್ವಲ್ಪವೂ ಹಾಳಾಗದೆ ಹೇಗೆ ಸಮರ್ಪಿಸಲ್ಪಡಲಾಗಿದೆಯೋ ಹಾಗೆಯೇ ಕಂಡುಬರುತ್ತದೆ. ಹಾಗೆಯೇ ದೇವರಿಗೆ ಅರ್ಪಿಸಿದ ಬಾಳೆ ದಿಂಡು ಕೂಡ ತಾಜಾತನದಿಂದ ಕೂಡಿರುತ್ತದೆ. ಇದುವೇ ದೇವರಿಗಿರುವ ಶಕ್ತಿಯ ಮಹತ್ವವನ್ನು ತಿಳಿಸುತ್ತದೆ. ಇನ್ನು ಈ ದೇವಸ್ಥಾನದ ಕಲಾ ಸೌಂದರ್ಯ ಹಾಗೂ ಧಾರ್ಮಿಕ ಮಹತ್ವ.
ಹಾಸನಾಂಬ ದೇವಸ್ಥಾನ ತನ್ನ ಕಲಾ ಸೌಂದರ್ಯ ಹಾಗೂ ಧಾರ್ಮಿಕ ಮಹತ್ವತೆಯಿಂದ ಕೂಡ ಸಾವಿರಾರು ಭಕ್ತವೃಂದವನ್ನು ಆಕರ್ಷಿಸುತ್ತಿದ್ದು, ದೇವರಿಗಿರುವ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಈ ದೇವಸ್ಥಾನದಲ್ಲಿ ಕಂಡುಬರುವ ಈ ವಿಶೇಷ ಅಂಶವನ್ನು ವೈಜ್ಞಾನಿಕ ನೆಲೆಯಲ್ಲಿ ಕಂಡುಹಿಡಿಯಲು ಅಸಾಧ್ಯವಾಗಿದ್ದು, ಇದೊಂದು ರಹಸ್ಯವಾಗಿಯೇ ಉಳಿದಿದೆ. ಇಲ್ಲಿನ ಶಕ್ತಿ ದೇವತೆ ಪವಾಡ ಸದೃಶರಾಗುವ ಅಂಶವನ್ನು ಈ ವಿಶೇಷತೆಗಳು ಪ್ರತಿನಿಧಿಸುತ್ತಿದ್ದು, ಹಾಸನಾಂಬ ದೇವಿ ಅತ್ಯಂತ ಶಕ್ತಿವಂತಳು ಎಂಬುದನ್ನು ಸಂಕೇತಿಸುತ್ತದೆ.